ನಮಸ್ಕಾರ ಸ್ನೇಹಿತರೆ, wonders of S G S ಚಾನಲ್ನಿಂದ ವಿನಯ್. ಇವತ್ತು ಹೋಗ್ತಾ ಇರುವಂಥ ಪ್ಲೇಸ್ ಬಂದ್ಬಿಟ್ಟು ನಮ್ಮ ಮಧುಗಿರಿ ಫೋರ್ಟ್. ಮಧುಗಿರಿ ಫೋರ್ಟು ಇವಾಗ ಜಸ್ಟ್ ಪ್ರಾರಂಭಿಸ್ತೇವೆ. ಆ್ಯಕ್ಚುಲಿ ಆರು ಗಂಟೆಗೆ ಬರಬೇಕು ಅಂತ ಹೇಳಿ ಇವಾಗ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಫುಲ್ ಬಿಸಿಲಿರ್ಬೋದು ಇವಾಗ. ನೋಡೋಣ, ಸ್ಟಾರ್ಟ್ ಮಾಡೋಣ. ನನ್ನ ಕಲೀಗ್ಸ್ ಕೂಡ ಇದ್ದಾರೆ ಇವತ್ತು, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಬನ್ನಿ, ಇದೇ ಮಧುಗಿರಿ ಫೋರ್ಟ್ನ ಸ್ಟಾರ್ಟಿಂಗ್ ಎಂಟ್ರೆನ್ಸು. ಅಲ್ಲಿ ಸೆಕ್ಯೂರಿಟಿ ಚೆಕ್ ಇರುತ್ತೆ, ಆಧಾರ್ ಕಾರ್ಡನ್ನು ನೋಟ್ ಮಾಡ್ಕೋತಾರೆ, ಹಾಗೆ ನಮ್ಮನ್ನು ಒಳಗಡೆ ಎಂಟ್ರಿ ಕೊಡ್ತಾರೆ. ಈ ಎಂಟ್ರಿ ಹೇಗಿದೆ, ಸ್ಟಾರ್ಟಿಂಗ್ ಪಾಯಿಂಟ್ ಇಲ್ಲಿಂದಾನೇ ಸ್ಟಾರ್ಟ್ ಆಗೋದು. ಬನ್ನಿ, ಹಾಗೆ ನೋಡ್ತಾ ನೋಡ್ತಾ ಹೋಗೋಣ. ಇಲ್ಲಿ ತುಂಬ ಮೆಟ್ಲುಗಳಿವೆ, ಚಿಕ್ಕ ಚಿಕ್ಕ ಮೆಟ್ಲು, ದೊಡ್ಡ ದೊಡ್ಡ ಮೆಟ್ಲು ಎಲ್ಲ. ಈ ಥರ ಮೆಟ್ಲುಗಳನ್ನು ನಾವು ಹತ್ಕೊಳ್ತಾ ಹೋಗಬೇಕು. ಬನ್ನಿ, ಬೇಗ ಬೇಗ ಬನ್ನಿ. ಎಲ್ಲ ಫೋಟೋನ ಎಷ್ಟು ಹಾಳು ಮಾಡಿದ್ದಾರೆ ನೋಡಿ ಇಲ್ಲಿ. ಇಲ್ಲಿಂದಾನೇ ವ್ಯೂ ಕಾಣಕ್ಕೆ ತಾಗಿದೆ ನೋಡಿ, ವ್ಯೂ ಹೇಗಿದೆ ಇಲ್ಲಿ. ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ the ಟ್ರಕ್ಕಲ್ಲೇ ತುಂಬ ವ್ಯೂಸ್ ಇದೆ. ಸ್ವಲ್ಪ ಮೇಲ್ಗಡೆ ಹತ್ತ ಮೇಲೆ ಮಧುಗಿರಿ ಸಿಟಿ ಕಾಣಿಸುತ್ತೆ ನಿಮಗೆ. ಹಾಗೆ ಇದು ಒಂದು ಸ್ಟೇಜ್ ಆದಮೇಲೆ ಕಾಣುವಂಥ ಒಂದು ಚಿತ್ರಣ ಈ ಫೋರ್ಟ್ ಇದು, ಮಧುಗಿರಿ ಫೋರ್ಟು. ನೋಡ್ತಾ ಹೋಗೋಣ ಮುಂದೆ. ಅದನ್ನು ಈ ಸಂಚಿಕೆಯಲ್ಲಿ ನಿಮಗೆ ಹಂಚ್ಕೊಳ್ತೀನಿ ಹೇಗಿದೆ ಅಂತ. ಇವರ ನಮ್ಮ ಕಲೀಗ್ಸು ಯಾರೋ ತುಂಬ ಕೆತ್ತನೆ ಕೆಲಸವನ್ನು ಮಾಡಿದ್ದಾರೆ.
ಏ ಪ್ಲೀಸ್ ಬನ್ನಿ, ಇ- ಇಬ್ರು ತಗೊಳ್ಳೋಣ ಬನ್ನಿ.
ತುಂಬ ಕೋತಿಗಳಿದ್ದಾವೆ ಇಲ್ಲಿ, ಬ್ಯಾಗನ್ನು ಹೊಂಚಾಕ್ತಾ ಇರ್ತವೆ, ಹುಷಾರಾಗಿರಿ ಬಂದರೆ. ಹಾಗೆ ಮುಂದೋಗೋಣ. ಇದು ಫೋರ್ಟ್ನ ಮೂರನೇ ಬಾಗಿಲು ಇದು.
ಸ್ನೇಹಿತರೆ, ನೀವು ಈ ಥರ ಪ್ಲೇಸಸ್ಸಿಗೆ ಬಂದರೆ ಈ ಥರ ರೈಟ್ ಮಾಡಬೇಡಿ. ಮಾಡೋರೇನಾದರೂ ಕಂಡ್ರೆ ದಯವಿಟ್ಟು ಅವರಿಗೆ ಸಜೆಸ್ಟ್ ಮಾಡಿ ಅಂತ ಹೇಳ್ತಾ ಬರೀಬೇಡಿ ಅಂತ ಹೇಳಿ. ಎಷ್ಟು ಸುಂದರವಾಗಿದೆ ಈ ಪ್ಲೇಸು. ಇದು ಫೋರ್ಟಿನ second stage of watching place. I think ಇಲ್ಲಿಂದ ಮಾನಿಟ್ರ್ ಮಾಡ್ತಾಯಿದ್ರು. ಇದು ಮೂರನೇ ಬಾಗಿಲಿರುವ ಎಂಟ್ರೆನ್ಸು. ಆ ಫೋರ್ಟಿನ ಸ್ಟ್ರಕ್ಚರ್ ಹೇಗಿದೆ ಅಂತ ನೋಡ್ಬೋದು. ಏನೇನೋ ಬಳಸಿದ್ದಾರೆ ಅವರು. ಒಂದೊಂದು ಕಲ್ಲಿಗೂ ಕೂಡ ಜಾಯಿಂಟ್ ಇದೆ. ಜಾಯಿಂಟಿಗೆ ಏನೋ ಸಮಥಿಂಗ್ ಸ್ಟಿಕ್ಕಿಂಗ್ ಇದೆ. ಕೆಲವೊಂದಿಷ್ಟು ಹಾಳಾಗಿದೆ. ಈ ಥರ್ಡ್ ಎಂಟ್ರೆನ್ಸ್ ಎಂಟ್ರೆನ್ಸ್ ಕೊಟ್ಟ ಕೂಡಲೇ ಮೊದಲು ಕಾಣುವಂಥದ್ದೇ
This is not
ದ್ವಾರ. ಈ ದ್ವಾರ ಎಷ್ಟು ತಂಪಾಗಿದೆ ಮತ್ತು ಎಷ್ಟು ವಿಶಾಲವಾಗಿದೆ. ಆಹ್, ಇದು ಕೂಡ ಕೆಳಗಿನಂಗೆ ಮಂಟಪ ಇದೆ ಎಲ್ಲ, ಬಟ್ it cover ಆಗಿದೆ ಕಂಪ್ಲೀಟ್ಲಿ. ಅಲ್ಲಿ ಕೆಳಗಡೆ ಹೇಗೆ ಓಪನ್ ಇತ್ತು, ಕವರ್ ಆಗಿದೆ. It's very nice. ನೋಡಿ, ಕೋರ್ಟಿನ ಸ್ಟ್ರಕ್ಚರ್, ಕೋಟೆ ಸ್ಟ್ರಕ್ಚರ್, ಕೋಟೆ ಅಂತ ಹೇಳ್ತಿದ್ದೀನಿ. Very nice.
ಅಯ್ಯಯ್ಯೋ.
ಈಗ ಅಲ್ಲಿ ಹೋಗಿದ್ವಿ, ಏನಿಲ್ಲ, ಸೇಮು. ಇದು ನಾಲ್ಕನೇ ವ್ಯೂ ಪಾಯಿಂಟ್ ಅಂತ ಹೇಳ್ತಾರಲ್ಲ, ಮಿಲಿಟ್ರಿ ಅಥವಾ ಸೈನಿಕರು ವಾಚ್ ಮಾಡುವಂಥ ಪ್ಲೇಸ್, ವಾಚ್ ಪ್ಲೇಸ್ ಅಂತ ಹೇಳ್ಬೋದು. ಅಲ್ಲಿ ಹೋಗಿ ಬಂದ್ವಿ. ಇವಾಗ ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಕವರ್ ಮಾಡಿದ್ದೀನಿ ಅಂತಲೇ ಇಟ್ಕೊಳ್ಳಿ. ಫಿಫ್ಟಿ ಪರ್ಸೆಂಟ್ ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಕವರ್ ಮಾಡಬೇಕು. ಆ ಸಿಕ್ಸ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ cover ಆದಮೇಲೆ ಸಿಗುವಂಥ ಜಾಗನೇ ಇದು. ಇದು ನಾಲ್ಕನೇ ಮುಖ್ಯ ದ್ವಾರಕ್ಕೆ ನಾವು ಪ್ರವೇಶವನ್ನು ಪಡಿತಾ ಇದ್ದೀವಿ.
Rama
Ramanjaneya
Ramanjaneya first
ದೇವರಿದ್ದಾರೆ ನೋಡಿ ಇಲ್ಲಿಬ್ರು.
Sit for some time.
Here ಹೌದು
ಧೂಪೆ ಇದು. There also name
Sun is Madhugiri. Madhugiri ತುಮಕೂರಿನಲ್ಲಿರುವಂಥ ಒಂದು ಇದು ಹದಿನಾರನೇ ಶತಮಾನದಲ್ಲಿ ವಿಜಯನಗರದ ಆಡಳಿತದಲ್ಲಿ ನಿರ್ಮಿಸಿರ್ತಕ್ಕಂಥ ಒಂದು ಅದ್ಭುತವಾದ ಕೋಟೆ. ಈ ಕೋಟೆ ಎಷ್ಟು ಸುಂದರವಾಗಿದೆ ಅಂದ್ರೆ ಪಾರಂಪರಿಕವಾಗಿ ಎಲ್ಲ ಕೂಡ ಅದ್ಭುತವಾಗಿ ನಿರ್ಮಿಸಿರುವಂಥ ಒಂದು ಕೋಟೆ ಇದು. ಹಾಗೆ ಇದು ಹದಿನಾ ಹದ್ ಹದಿನೇಳನೇ ಹದಿನೆಂಟನೇ ಶತಮಾನದಲ್ಲಿ, ಹದಿನಾರು ಮತ್ತು ಹದಿನೇಳರಲ್ಲಿ ವಿಜಯನಗರ ಹೆಂಗೆ ಆಳಿದ್ರು, ಹಾಗೆ ಹದಿನೆಂಟನೇ ಶತಮಾನದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಇಬ್ಬರೂ ಸಹ ಅದನ್ನು ವಶಪಡಿಸ್ಕೊಂಡು ಇಲ್ಲಿ ಆಡಳಿತವನ್ನು ನಡೆಸ್ತಾರೆ. ಹಾಗೆ ಇದು ಬೆಂಗಳೂರು ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದ್ದು, ಹಾಗೆ ಈ ಪ್ಲೇಸು ಮೇನ್ಲಿ ಬೆಂಗಳೂರಿಗರಿಗೆ ಅಟ್ರಾಕ್ಷನ್ ಆಗಿರುವಂಥ ಪ್ಲೇಸ್ ಆಗಿರೋದು ಯಾಕೆಂದರೆ ಇಲ್ಲಿ ಟ್ರೆಕ್ಕಿಂಗ್ ಒಂದು ಮುಖ್ಯವಾದ ವಿಚಾರವಾಗಿದೆ. ಇಲ್ಲಿ ಟ್ರೆಕ್ಕಿಂಗ್ ಮಾಡ್ಬೋದು. ಇದು ಆ್ಯಕ್ಚುಲಿ ಮುಂಚೆಲ್ಲ ಈ ಗ್ರಿಲ್ಸನ್ನೆಲ್ಲ ಇರಲಿಲ್ಲ, ಆವಾಗ ಚಾರಣ ಮಾಡಲಿಕ್ಕೆ ಅದ್ಭುತವಾಗಿತ್ತು. ಎಷ್ಟು ಭಯಪಟ್ಟಿರ್ಬೋದು ಆವಾಗ. ಬಟ್ ಇವಾಗ ಎಲ್ಲದನ್ನು ಗ್ರಿಲ್ ಹಾಕಿ ಫುಲ್ ಮಾಡಿದ್ದಾರೆ ನೋಡಿ, ನೀವೇ ನೋಡ್ಬೋದು. ಇಲ್ಲಿ ಫುಲ್ ಗ್ರಿಲ್ ಹಾಕಿ ಹತ್ತೋ ಥರ ಮಾಡಿದ್ದಾರೆ. ಮುಂಚೆ ಯಾವುದೇ ಥರದ್ದು ಇರಲಿಲ್ಲ ಇಲ್ಲಿ, ಈ ಥರ ಸ್ಟ್ಯಾರ್ಸು ಅಥವಾ ಏನೇ ಕೂಡ ಇರಲಿಲ್ಲ ಇಲ್ಲಿ. ನೋಡಿ ವ್ಯೂ ಹೇಗಿದೆ ಅಂತ. Most difficult part of this trek ಅಂದರೆ ಇದೆ. ಈ ಪ್ಲೇಸಸನ್ನು ಹತ್ತಬೇಕಿದ್ರೆ ಸ್ವಲ್ಪ ಟಫ್ ಆಗುತ್ತೆ, ಹಾಗೆ ಇಳ್ಬೇಕಿದ್ರೆ ಹೇಗಾಗತ್ತೆ ಅಂತ ನೋಡೋಣ. ಇದು actually this is very nice experience. ಏನೂ ತೊಂದರೆ ಆಗಲ್ಲ. ನೀವು ಆರಾಮ್ಸೆ ಎಂಟು ಗಂಟೆಗೆ ಟ್ರೆಕ್ಕನ್ನು ಸ್ಟಾರ್ಟ್ ಮಾಡ್ಕೊಂಡ್ರು ಕೂಡ ಏನು ಕೂಡ ಬಿಸಿಲು ಅಂತ ಏನು ನಿಮ್ಗೆ ಫೀಲ್ ಆಗಲ್ಲ. ಅಷ್ಟೊಂದು ಅಷ್ಟೊಂದು ಕೂಲ್ ಆಗಿರುತ್ತೆ ಮೇಲ್ಗಡೆ.
No, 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 no.
What they are doing?
He's telling you are not able to climb. You come top now, I will write your name on top.
ಎಷ್ಟು ಹತ್ತಾದ್ಮೇಲೆ ನಿಮಗೆ ಈ ಥರ ವ್ಯೂ ಕಾಣಿಸುತ್ತೆ. ಫುಲ್ ಮಧುಗಿರಿಯನ್ನು ನೀವು ನೋಡ್ಬೋದು. ಅಲ್ಲಿ ತನಕ ರೋಡ್ ಕಾಣಿಸ್ತಿದೆ. It's very nice. ವಾಪಸ್ ಕಳಿ. ಇದು ಬರೀ ಕಲ್ಬಂಡೆ ಅಂತ ಅನ್ಕೊಂಡ್ರ? ಇಲ್ಲ, ಇದ್ರ ಕೆಳಗಡೆ ಇರುವಂತ ಜನ ನೋಡಿ.
ಜೊತೆ ಬಾ.
Shweta, ಬನ್ನಿ.
ಆ್ಯಕ್ಚುಲಿ ನಾವು ಇವಾಗ ಬಂದಿದ್ದು ಎಂಡ್ ಅಂತ ಬಂದ್ವಿ. ಎಂಡ್ ಅಂತ ಬಂದು ನೋಡಿದ ಕೂಡಲೇ ನಮ್ಗೆ ಕಂಡಿದ್ದು ಮತ್ತೆ ಮೇಲೆ ಇದೆ ಗುರು. ಹಬ್ಬ, ನಾವು ತುಂಬ ಹೊತ್ತು ಸ್ಪೆಂಡ್ ಮಾಡಿಬಿಟ್ವಿ ಇಲ್ಲೇ. ತುಂಬ ಹೊತ್ತು ಸ್ಪೆಂಡ್ ಮಾಡಿ ಕಲ್ಲಡಿ ಕೂತ್ರೆ ಇಲ್ಲಿ ತುಂಬ ತಂಪಿದೆ ಜಾಗ ಮಾತ್ರ. ಇಲ್ಲಿ ಇಷ್ಟು ಮತ್ತೆ ಹತ್ತಬೇಕು. ಬನ್ನಿ ಹತ್ತೋಣ. ಇದನ್ನ ಹೇಳಿದ್ರು ಇವಾಗ ಟ್ರೆಕ್ಕಿಂಗ್ ಮುಗಿಸ್ಕೊ ಬಂದವರು. ಈ ಪ್ಲೇಸ್ ಕಾಣ್ತಾ ಇದೆ ಅಲ್ವಾ, ಇದು ಎಂಡಿಂಗ್ ಅಲ್ವಾ ಅಂತೆ. ಇದ್ರ ನಂತರ ಮತ್ತೆ ಮೇಲ್ಗಡೆ ಮತ್ತೊಂದು ಸ್ವಲ್ಪ ಇದೆ, ಅಲ್ಲಿ ತನಕ ಹೋಗಬೇಕು ಇವಾಗ. Very nice trekking this one actually. Come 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 come. Is done no?
No, still this much only.
ಹಾಂ,
Percent is there.
Yeah, ten, ten to fifteen percent. Yeah.
Ten to fifteen percent.
Straight stretch.
Nobody is saying it is end.
ಅಂತೂ ಇಂತೂ ಹತ್ತಾ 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 ನಾವು ಪೀಕಿಗೆ ರೀಚ್ ಆಗ್ತಾ ಇದ್ದೀವಿ. ಹೇಗಿದೆ ಪೀಕು? ಲಾಸ್ಟ್ ಪೀಕು ಇದೆ, ಒಂದು ಸ್ವಲ್ಪನೇ ದೂರದಲ್ಲಿ ಪೀಕನ್ನು ರೀಚ್ ಆಗ್ತೀವಿ. ಇದೆ ಆ ಫೋಟೋ ಹೇಗಿದೆ ಅಂತ ನೋಡಿ. ಇವಾಗ ಎಲ್ಲ ಒಣಗೋಗ್ಬಿಟ್ಟಿದೆ ಇಲ್ಲಿ. ಇವಾಗ ಮಳೆಗಾಲಲ್ಲೆಲ್ಲ ಚಿಗುರ್ಕೊಳ್ತವೆ ಅನ್ಕೋತೀನಿ. Inside of the fort. Ah, finally we reach the top most of Madhugiri Betta. ಎಲ್ಲದ ವೆಂಕಟ?
ಸ್ವರ್ಗಕ್ಕೆ.
Why, why not good? Huh? For friends comfort, you cannot make it do.
Even
Inside ಏನಿದೆ, ಒಳಗಡೆ ಹೆಂಗಿದೆ ಅಂತ ನೋಡೋಣ. ಎಲ್ಲ ಬರ್ದು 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 ಇಟ್ಟಿದ್ದಾರೆ ನೋಡಿ, ಯಾರ್ಯಾರ್ದು ಹೆಸರು, ಏನು ಹಿಸ್ಟ್ರಿ ಕ್ರಿಯೇಟ್ ಮಾಡಕ್ಕೆ ಬಂದಿದ್ದಾರೆ ಇವು. ಬೇರೆ ಉದ್ಯೋಗ ಇಲ್ಲ ನೋಡಿ. ಎಷ್ಟು ಸುಂದರವಾದ ಜಾಗನ ಎಷ್ಟು ಕೆಟ್ಟದಾಗಿ ಬರೆದು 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 ಹಾಳು ಮಾಡಿದ್ದಾರೆ. ಆ ಇದೇನು ಅಂತ ಗೊತ್ತಿಲ್ಲ, ಬಟ್ it's super.
ಗುರು, ಟ್ರೆಕ್ ಮಾಡೋದ್ರಲ್ಲಿರೋ ಮಜಾ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಏನಾದರೂ ಮಾಡಿಲ್ಲ, ಏನಾದರೂ ಸುಮ್ಮನೆ ಕುತ್ಕೊಂಡಿದ್ದೀರಾ ಅಂತ ಅಂದರೆ ಎಲ್ಲಾದರೂ ಒಂದು ಕಡೆ ಹೋಗಿ, ಆವಾಗೇ ನಿಮ್ಗೆ ಅನುಭವ ಆಗುತ್ತೆ. ಆ ಅನುಭವನ ಅನುಭವನೇ ನಿಮಗೆ ನೆಕ್ಸ್ಟ್ ಕರ್ಕೊಂಡೋಗುತ್ತೆ. ಓ, ಇದು ಪೋರ್ಟಿನ ಬಲಭಾಗ ಹೇಗೆ ಕಾಣ್ತಿದೆ ಅಂತ ನೋಡಿ. ಆ ಪೋರ್ಟಿನ ಕೆಳಗಡೆ ಒಂದು ವಿಶಾಲವಾದ ಕೆರೆ ಇದೆ. ಸುತ್ತಮುತ್ತ ಪರಿಸರಗಳು ಪೂರ್ತಿ ಪರಿಸರದಿಂದನೇ ಕೂಡ್ಬಿಟ್ಟಿದೆ ಇದಂತೂ. ನೋಡಿ ಎಷ್ಟು ಸುಂದರವಾಗಿ ಕಾಣ್ತಿದೆ ಅಂತ. ಹಾಗೆ ಇದ್ರ ಮೇಲ್ಗಡೆ ಫೋರ್ಟು ನ್ಯಾಚುರಲ್ ಆಗಿ ಎಸಿರುತ್ತೆ. ನೀವು ಎಷ್ಟು ಬಿಸಿಲಾದ್ರೂ ಕೂಡ ಒಂದ್ ಸ್ವಲ್ಪನೂ ಕೂಡ ನಿಮ್ಗೆ ಆಯಾಸ ಆಗೋ ಥರ ಒಂದ್ ಸ್ವಲ್ಪನೂ ಫೀಲ್ ಆಗಲ್ಲ. ಎಷ್ಟು ಬಿಸಿಲಿದೆ ಆದ್ರೂ ಕೂಡ ಏನು ಫೀಲ್ ಆಗಲ್ಲ. ನೀವು ಎಷ್ಟೊತ್ತಿಗೆ ಬಂದರೂ ಇಲ್ಲಿ ಮಾರ್ನಿಂಗ್ ಬಂದರೆ ಒಳ್ಳೇದು, ಅದು ನಿಮಗೆ ಸ್ವಲ್ಪನೂ ಕೂಡ ಫೀಲೇ ಆಗಲ್ಲ ನೀವು ಹತ್ತಿದ್ದೀರಾ ಅಂತ. ಬಟ್ ಲಿಟಲ್ ಬಿಟ್ ಏನಾಗುತ್ತೆ ಅಂತ ಮಧ್ಯಾಹ್ನ ಬಂದಾಗ ಸ್ವಲ್ಪ ಟೈರ್ಡ್ ಟಯರ್ಡ್ನೆಸ್ ಫೀಲ್ ಆಗೇ ಆಗುತ್ತೆ. ಯಾಕಂತಂದರೆ ಹೈಡ್ರೇಟ್ ಆಗಿರಲ್ಲ. Because ನೀವು ಅರೌಂಡ್ ಫೋರ್ ಬಾಟಲ್ ನೀರನ್ನು ತಂದ್ಕೊಂಡಿರಲೇಬೇಕು ಇಫ್ ಐದು ಮೆಂಬರ್ ಬಂದಿದ್ದಾರೆ ಬಂದಿದ್ದೀರಾ ಅಂತಂದರೆ. ನೋಡಿ ಹೇಗಿದೆ ಅಂತ ಇಲ್ಲಿ ಒಳಗಡೆ ಎಷ್ಟು ಸುಂದರವಾಗಿದೆ. ಹೋಟೆಲ್ಲ ಶಿಥಿಲಗೊಳ್ತಾ ಇದೆ. ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಇದನ್ನು ನೋಡಲೇಬೇಕು. ಇನ್ನೂ ಇದನ್ನು ಯಾವುದೇ ಸೆಕ್ಯೂರಿಟಿ ಇಲ್ಲದೆ ಹಾಗೆ ಬಿಟ್ಟಿಟ್ಟಿದ್ರೆ ಇನ್ನು ಸ್ವಲ್ಪ ದಿನದಲ್ಲಿ ನಶಿಸ್ಬಿಡ್ತಾರೆ ಜನ. ನೋಡಿ ಎಷ್ಟು ಕೆಟ್ಟದಾಗಿಟ್ಟಿದ್ದಾರೆ ಅಂತ. ದಯವಿಟ್ಟು ಗಣನೀಯ ಕರ್ನಾಟಕ ಸ ಪ್ರವಾಸೋದ್ಯಮ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸಿ ದಯವಿಟ್ಟು ಇದರ ಶಿಥಿಲೀಕರಣವನ್ನು ತಡೆಯೋ ಮಟ್ಟಿಗೆ ಏನಾದರೂ ಕಾರ್ಯವನ್ನು ತಗೋಬೇಕು ಅಂತ ನನ್ನಿಂದ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ನೋಡಿ ಸರ್, ಎಷ್ಟೊಂದು ಕೆಟ್ಟದಾಗಿ ಮಾಡಿಬಿಟ್ಟಿದ್ದಾರೆ, ಎಷ್ಟು ಸುಂದರವಾಗಿದೆ. ಇದೆಲ್ಲ ನಮ್ಮ ಹಿಸ್ಟಾರಿಕಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅದನ್ನು ನೀವು ಈ ಥರ ಇಷ್ಟು ಮ್ಯಾನೇಜು ಇಡಬಾರ್ದು. ಇಷ್ಟು ಏನೂ ಸೆಕ್ಯೂರಿಟಿ ಇಲ್ಲದೆ ಏನೂ ಇಲ್ಲದೆ ಏನಾದರೂ ಒಂದು ಸೆಕ್ಯೂರಿಟಿ ಇಟ್ಟಿರಬೇಕು.
ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಕೇಳ್ಕೊಳ್ತಾ ಇರೋದೇನಂತಂದರೆ, ನೀವು ಏನು ಪ್ರವಾಸೋದ್ಯಮ ಇಲಾಖೆ ಅಂತ ಒಂದು ಇದೆಯಲ್ವಾ, ಆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಯಾವ್ದಾದ್ರು ಸೆಕ್ಯೂರಿಟಿ ಅಥವಾ ಏನಾದ್ರು ಒಂದು ವ್ಯವಸ್ಥೆಯನ್ನು ಮಾಡಿ ಈ ಥರ ನೋಡಿ ಎಷ್ಟು ಚೆನ್ನಾಗಿರುವಂಥ ಒಂದು ಮೋನೋಮೆಂಟ್ ಇದು, ಅದನ್ನು ಎಷ್ಟು ಅಸಹ್ಯವಾಗಿ ಮಾಡಿದ್ದಾರೆ ಅಂತ ನೀವೇ ನೋಡಿ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿನ ತಗೊಂಡ್ಬಿಟ್ಟು ಇನ್ನಾದರೂ ಇಷ್ಟ ಆಗಿದೆ ಅಲ್ವಾ, ಇನ್ನಾದರೂ ಅದನ್ನು ಉಳಿಸ್ಕೊಳ್ಳುವಂಥ ಜವಾಬ್ದಾರಿಯನ್ನು ನೀವು ತಗೋಬೇಕು ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಇದನ್ನು ಸ್ವೀಕರಿಸಿ ಅಂತ ಮ ಕೋರ್ಕೊಳ್ತಾ ಇದ್ದೀನಿ ನಿಮ್ಮ ಹತ್ರ. ಓಹ್, ಇದು ಆ್ಯಕ್ಚುಲಿ ಟೆರೆಸ್. ಈ ಇಲ್ಲಿಂದ ಲೈಟ್ ಹೋಗುತ್ತೆ ಕೆಳಗಡೆ, ಇಲ್ಲಿಂದ ಲೈಟ್ ಹೋಗುತ್ತೆ ಕೆಳಗಡೆ, ಫುಲ್ ಬೆಳಕು ಇದರಿಂದನೇ ಬರ್ತಾ ಇದೆ. ಕೆಳಗೆ ಇಳಬೇಕಾದ್ರೆ ಅಷ್ಟೊಂದು ಹಿಂಸೆ ಅನ್ಸಲ್ಲ. Tanya is very struggling to come out of this trek.
Wrong shoes.
She told she is having some health issues, but still she was able to conquer this hill.
Slow, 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 slow. Slow.
ಏ
That you should appreciate.
No need to appreciate. Two chocolates she had.
ಹಾಂ, is she got the energy.
Almost seventy-five percent of water was drunk by her own.
Ask my situation to Shweta, she will explain.
Coffee white chocolates is there.
You can go.
Slow.
Go, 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 go. Go, go, go. Go, boys, go.
I love someone. ದೇವ್ರೇ, ತುಂಬಾ ತುಂಬಾ ಕಷ್ಟ ಇದೆ ಮಾರ್ರೆ ನಿಮ್ಮ ಜೊತೆ.
Remaining are easy steps only. This is at forty percentage.
Bye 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 guys.
ಇಲ್ಲಿ ಏನೂ ಇಲ್ಲದೆ ಇದ್ದಾಗೆ ಬಂದಿದ್ರೆ ಏನು ಕತೆ ಆಗಿತ್ತು ಗುರು. ಅಬ್ಬಾ, ಟ್ರೆಕ್ಕಿಂಗ್ ತುಂಬ ಚೆನ್ನಾಗಿದೆ ಮಾತ್ರ. ಮೂರು ಸಾವಿರದ ಒಂಬೈನೂರ ಮೂವತ್ತಡಿ ಹೈಟ್ ಇದೆ ಇದು. ಅರೌಂಡ್ ಮೂರು ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಟೂ ಅವರಿಂದ ತ್ರೀ ಅವರ್ ಒಳಗಡೆ ಮುಗ್ದೋಗುತ್ತೆ ಟ್ರೆಕ್ಕಿಂಗು. ಹತ್ತೋದು ಮಾತ್ರ, ಇಳಿಯೋದು ಒನ್ ಅವರು ಟೂ ಅವರ್ ಒಳಗಡೆ ಮುಗಿಯುತ್ತೆ. ಅದನ್ನು ಕಂಪ್ಲೀಟ್ ಮಾಡಿದ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ನೀವು ಅಲ್ಲಿ ಬಸ್ ನೋಡ್ತಾ ಇರ್ಬೋದಲ್ಲ, ಅದೇ ಡೌನ್ ಸೈಡು. ಇದು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಕವರ್ ಆದಾಗ ಕಾಣಿಸೋಂಥ ಜಾಗ ಇದು. ಇದು ನಿಮ್ಗೆ ಮೇಲ್ಗಡೆ ಹೋದ್ಮೇಲೆ ಮತ್ತೆ ಮೇಲ್ಗಡೆ ಕಾಣಿಸುತ್ತೆ.
Almost twelve ಓ ಕ್ಲಾಕ್ ಇವಾಗ. ನಡೆದು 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 ಆಲ್ಮೋಸ್ಟ್ ಇವಾಗ ಸೆವೆಂಟಿ ಫೈವ್ ಪರ್ಸೆಂಟ್ ಕವರ್ ಮಾಡಿಬಿಟ್ಟಿದ್ದೀವಿ. ನೀರು ಸಿಕ್ಕಿದ್ರು ಸಾಕು ಕೆಳಗಡೆ ಹೋಗಿ. ನೀರು ಬಾಟ್ಲು ಖಾಲಿ ಆಗಿಬಿಟ್ಟಿದೆ. ಎರಡು ಎಲೆಕ್ಟ್ರೋಲೈಟ್ಸ್ ತಗೊಬಂದಿದ್ವಿ, ಅದು ಖಾಲಿ ಆಗಿಬಿಡ್ತು. ಅಟ್ಲೀಸ್ಟ್ ನೀವೇನಾದರೂ ಒಂದು ಮೆಂಬರಿಗೆ ಒಂದೊಂದು ಬಾಟ್ಲಾರು ಇಟ್ಕೊಳ್ಳೇಬೇಕು. ಶ್ವೇತಾ, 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 ಬನ್ನಿ ಬನ್ನಿ ಬನ್ನಿ. ಇದು ಕೆರೆ ನೋಡಿ, ಮಹಾಗಣಪತಿ ಇದೆ. ಹಾಂ, ವೆರಿ ನೈಸ್. ಮಹಾಗಣಪತಿ, ಅಲ್ಲಿ ಆಂಜನೇಯ ಎರಡೂ ಕೂಡ ಇದ್ದಾರೆ.